ಸರ್, ಇವತ್ತು ನಡೆದ ಸಿದ್ದರಾಮೇಶ್ವರ ಜಯಂತಿಗೆ ಒಂದು ಗುಂಪು ಬಂದಿಲ್ಲ ಅಂತೇಳಿ.
ಒಂದು ಗುಂಪು ಬಂದಿಲ್ಲ ಅಂತಲ್ಲ, ಇದು ಇನ್ನೂ ಒಂದು ದಿನ ಮಾಡಬೇಕು ಅಂತ ಆವತ್ತೇ ಒಂದು ಮಾತುಕತೆ ನಡೆದಿತ್ತು. ಇದು ಸಾಂಕೇತಿಕವಾಗಿ ಇವತ್ತು ಏನು ಜಿಲ್ಲಾ ಆಡಳಿತದಿಂದ ಮಾಡ್ತಾ ಇದ್ದಾರೋ ಅದ್ರ ಬಿಟ್ಟು ಇನ್ನು ಇನ್ನೂ ಒಂದು ಫೆಬ್ರವರಿ ಹದಿನೈದು ಆದಮೇಲೆ ಒಂದು ಮಾಡೋಣ ಅಂತ ಒಂದು ನಿರ್ಧಾರ ಮಾಡಿದ್ದಾರೆ. ಅದಕ್ಕೆ ಅವ್ರವ್ರ ತಾಲೂಕುಗಳಲ್ಲಿ ಅವ್ರವ್ರು ಮಾಡ್ಕೊಂಡಿದ್ದಾರೆ. ಇವಾಗ ಸಿ ವಿ ಗೋಪಾಲ್ ಅವರು ಒಂದು ಕಡೆ ಇದ್ದು ಬರೋದು, ಬೇರೆ ಕಡೆ ಎಲ್ಲ ಬಂಗಾರಪೇಟೆಯಲ್ಲೆಲ್ಲ ಇದ್ದಾರೆ. ಹಂಗೆ ಅದೆಲ್ಲ ಮಾಡಿಕೊಂಡು ಈ ನಿಟ್ಟಿನಲ್ಲಿ ಚಿಕ್ಕದಾಗಿ ಒಂದು ಏನು ಒಂದು ಸಂದೇಶ ಕೊಡಬೇಕಾಗಿತ್ತು ನಾವು ಜಿಲ್ಲಾಡಳಿತಗೆ, ನಮ್ಮ ಶಾಸಕರಿಗೆ, ಅದು ನಾವು ಒಂದು ಕೊಟ್ಟಿದ್ದೀವಿ. ಅಷ್ಟು ಅಷ್ಟು ಮಾತ್ರ ಇದ್ದರೆ ಬೇರೆ ಏನಿಲ್ಲ.
ವಂಶೋದಯ ಆಸ್ಪತ್ರೆಯಲ್ಲಿ twenty four into seven emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಇನ್ನ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಎಲ್ಲರಿಗೂ ಸಮಾಜ ಒಂದಾಗ್ಲಿ, ಸಮಾಜ ಒಗ್ಗಟ್ಟು. ಕೆಲವರು ಕಾಣಿಸ್ತಾ ಇಲ್ಲ ಇವತ್ತಿಲ್ಲಿ, ಕೆಲವರು ಹಿರಿಯರೆಲ್ಲ ಕಾಣಿಸ್ತಾ ಇಲ್ಲ. ಇವತ್ತು ನೋಡಿ ನಮ್ಮ ಶ್ರೀಕೃಷ್ಣನ ಕಾಣಿಸ್ತಾ ಇಲ್ಲ. ನೀವು ಆದಿನಾರಾಯಣ ಅವರಿಗೆ ಕರೆದಿಲ್ಲ, ಯಾಕಂದ್ರೆ ಆದಿನಾರಾಯಣ ಅವರಿಗೆ ಒಬ್ಬರು ಕೊಟ್ಟಿರುವಂತ ಟಿಕೆಟ್ ಅನ್ನ, ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ಅನ್ನ ತಪ್ಪಿಸಿ ಅವ್ರಿಗೆ ತೆಗೆಸಿ ಆದಿನಾರಾಯಣ ಅವರಿಗೆ ಟಿಕೆಟ್ ಕೊಟ್ಟೆ. ಯಾರ ಕೈಲಾದ್ರೂ ಶಕ್ತಿ ಇದೆಯಾ? ಅದು ನೀವು ಯಾರಾದ್ರೂ ಮಾಡೋಕ್ಕಾಗುತ್ತಾ? ಅಷ್ಟು ಮಾಡಿದೆ. ಅದು ಏನು ಫೋನಲ್ಲೇ ಮಾಡಿದೆ, ಹೋಗಿ ಎಲ್ಲ ಕುತ್ಕೊಂಡು ಮಾಡಿಲ್ಲ. ಆದ್ರೆ ಆತನ ಹಣೆ ಬರ ಸರಿ ಇಲ್ವೇನೋ ಗೊತ್ತಿಲ್ಲ, ಆತನ ಎಮ್ ಎಲ್ ಆಗಿಲ್ಲ. ಇಲ್ಲಾಂದ್ರೆ ಒಂದು ಎಮ್ ಎಲ್ ಆಗ್ತಾ ಇದ್ದ. ನನಗೂ ಬೇರೆ ಬೇರೆ ಅವಕಾಶಗಳು ಸಿಗ್ತಾ ಇತ್ತು. ಆತನಿಂದ ನನಗೂ ಕೆಲವೊಂದು ತೊಂದರೆಗಳಾಯಿತು. ಆದ್ರೂ ಪರವಾಗಿಲ್ಲ, ನಾನು ಫೇಸ್ ಮಾಡೋ ಶಕ್ತಿ ಇದೆ, ಮಾಡ್ತೀನಿ. ಇವತ್ತು ನೋಡಿ ಶ್ರೀಕೃಷ್ಣನ ಬಂದಿಲ್ಲ, ಆದಿನಾರಾಯಣನ ಬಂದಿಲ್ಲ, ಆಮೇಲೆ ನಮ್ಮ ಸಿ ವಿ ಗೋಪಾಲು ಅವರೂ ಬಂದಿಲ್ಲ. ಈ ಥರ ಅನೇಕ ಜನ ದೊಡ್ಡವರು ಇನ್ನ ಬರದೇ ಇರೋದಕ್ಕೂ ಕಾರಣಗಳಿದ್ದಾವೆ. ದಯವಿಟ್ಟು ಸಮಾಜದ ಎಲೆಕ್ಷನ್ ಬಂದಾಗ, ರಾಜಕೀಯ ಬಂದಾಗ ಅಲ್ಲಿ ಹೊಡೆದಾಡೋಣ ಬನ್ನಿ ರೋಡಲ್ಲಿ. ನಿನ್ನ ಪಾರ್ಟಿಗೆ ನೀನು ಓಟ್ ಹಾಕೋ, ನನ್ನ ಪಾರ್ಟಿಗೆ ನಾನು ಓಟ್ ಹಾಕೊಳ್ತೀನಿ. ಆದರೆ ಸಮಾಜ ವಿಚಾರ ಬಂದಾಗ, ಸಮಾಜದ ಕಾರ್ಯಕ್ರಮ ಬಂದಾಗ ಯಾರು ದೂರ ಆಗೋದು ಬೇಡ. ಎಲ್ಲ ಒಗ್ಗಟ್ಟಾಗಿ ಇಲ್ಲಿ ಕುತ್ಕೊಂಡು ನಮ್ಮ ಸಮಾಜವನ್ನು ಉಳಿಸ್ಕೊಳ್ಳೋಣ, ಸಮಾಜವನ್ನು ಏಳಿಗೆಗಾಗಿ ನಾವು ನಿಂತ್ಕೊಳ್ಳೋಣ. ಸಮಾಜದ ಏಳಿಗೆಗಾಗಿ ಕೆ ಆರ್ ಎಸ್ ಕಟ್ಟೆಯನ್ನು ಕಟ್ಟಿರೋರು ಆ ಕಟ್ಟೆ ಥರ ನಿಲ್ಬೇಕು ನೀವು. ಅದೆಷ್ಟು ಸ್ಟ್ರಾಂಗ್ ಆಗಿದೆಯೋ ಆ ಸ್ಟ್ರಾಂಗ್ ಆಗಿ ಸಮಾಜದ ಏಳಿಗೆಗಾಗಿರ್ಬೇಕು. ಇದರಲ್ಲಿ ಯಾವುದೇ ಡಿಫ್ರೆನ್ಸಸ್ ಬರಬಾರ್ದು ಅಂತ ಹೇಳ್ತಾ ನೀವೆಲ್ಲರೂ ಒಗ್ಗಟ್ಟಾಗಿರಿ. ನಿಮ್ಮ ಜೊತೆಯಲ್ಲಿ ನಾವು ಹೆಜ್ಜೆನಲ್ಲಿ ಹೆಜ್ಜೆ ಹಾಕ್ತಾ ನಿಮ್ಮ ಅಣ್ಣ ತಮ್ಮಂದಿರಾಗಿ ನಾವು ಇರ್ತೀವಿ.